ಕಣ್ಣೀರ್ ಹಾಕಿ ನನ್ನ ಕಣ್ಣೀರ್ ಅಳಿಸಿದ ಎಷ್ಟು ಮಾಡಿದಾರೆ ಅಂದ್ರೆ ನಾವು ಒಂದ್ಸಲ ಪ್ರಾಬ್ಲಮ್ ಆಗಿ ಹೊಟ್ಟೆ ನೋವು ಬಂದಿದ್ದು ಇದೆ. ಅಲ್ಲೂ ಜೀರ್ಣ.
ಯಾವ ಅಧಿಕಾರಿಗಳು ಬಂದಿದ್ದಾರೋ ಆವತ್ತೆಲ್ಲ ಊಟ ಚೆನ್ನಾಗಿರ್ತಿತ್ತು.
ನಮಸ್ಕಾರ ವೀಕ್ಷಕರೇ. ಏನಂದ್ರೆ ಕಾರವಾರದ ಬಾಡ್ ದೇವರಾಜ ಅರಸು ಬಾಲಕಿಯರ ಪ್ರೌಢಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳ ಏನು ಹಾಸ್ಟೆಲ್ ಏನಿದೆ ಅಲ್ಲಿ ಆ ವಾರ್ಡನದ್ದು ಕರ್ಮಕಾಂಡ ಬಯಲಾಗಿದೆ ವೀಕ್ಷಕರೇ. ಏನಂತ ಗೊತ್ತಾಗ್ತಾ ಇಲ್ಲ ಇವ್ರಿಗೆಲ್ಲ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಗೊತ್ತಿದೆ, ಗೊತ್ತಿದ್ರೂ ತಪ್ಪು ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಯಾಕೆ ಈ ರೀತಿ ಮಾಡ್ತಾರೆ? ಯಾಕಂದರೆ ನಾವು ಯಾವ ಯುಗದಲ್ಲಿ ಇದ್ದೇವೆ ಮತ್ತು ನಾವು ಕಾನೂನನ್ನು ಯಾವ ರೀತಿ ಪಾಲನೆ ಮಾಡಬೇಕು. ಒಬ್ಬ ಸರ್ಕಾರಿ ಅಧಿಕಾರಿ ನೌಕರರಾಗಲಿ, ಆಮ್ ಆದ್ಮಿ ಮನುಷ್ಯನೂ ಆಗಲಿ, ಅವನು ಕಾನೂನನ್ನು ಚೌಕಟ್ಟಲ್ಲೇ ಇರಲೇಬೇಕಾಗತ್ತೆ. ಆದರೆ ಇವ್ರಿಗೆ ಯಾಕೆ ಬುದ್ಧಿ ಇಲ್ಲ ಅಂತ ನಾನು ಇದೇ ಪ್ರಶ್ನೆನ ಕೇಳ್ತಾ ಇದ್ದೇನೆ ವೀಕ್ಷ. ನಿಮ್ಗೆ ಗೊತ್ತಾಗ್ಬೋದು ಯಾರ ವಿಷಯನ ನಾವು ಮಾತಾಡ್ತಾ ಇದ್ದೇವೆ ಅಂತ. ಯಾಕಂದರೆ ಈಗಾಗಲೇ ಮೊನ್ನೆ ನಡೆದಂತಹ ಒಂದು ಹೋರಾಟದಲ್ಲಿ ರಾತ್ರಿ ಇಡೀ ವಿದ್ಯಾರ್ಥಿನಿಯರು, ಹಾಸ್ಟೆಲ್ ವಿದ್ಯಾರ್ಥಿನಿಗಳು ದಿಢೀರಾಗಿ ಪ್ರತಿಭಟನೆಯನ್ನು ಮಾಡಿದ್ರು. ಯಾಕೆ ಮಾಡಿದ್ರು, ಯಾರಿಗೋಸ್ಕರ ಮಾಡಿದ್ರು ಅಂದರೆ ಈಗಾಗಲೇ ನಾನು ಡೀಟೇಲ್ ಆಗಿ ಹೇಳ್ತೇನೆ ವೀಕ್ಷಕರೇ ನಿಮಗೆ. ಏನಂದರೆ ಕಾರವಾರದ ದೇವರಾಜ್ ಅರಸ್ ಒಂದು ಹಾಸ್ಟೆಲ್ ಇದೆ ವಿದ್ಯಾರ್ಥಿಗಳೇ. ಅಲ್ಲಿ ವಾರ್ಡನ್ ಮಂಜುಳಾ ಅಂತ ಸೂಪ್ರಿಡೆಂಟ್, ಅಂದರೆ ವಾರ್ಡನ್ ಅವರು, ಅಲ್ಲಿ ಅವರು ಮೂರು ಕಡೆ ಇನ್ಚಾರ್ಜ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸರ್ಕಾರಿ ನೌಕರರಾಗಿದ್ದಾರೆ, ಸೂಪ್ರಿಡೆಂಟ್ ಆಗಿದ್ದಾರೆ. ಆದರೆ ಇವ್ರಿಗೆ ಇಷ್ಟೂ ಕೂಡ ಬುದ್ಧಿ ಇಲ್ಲ ಇವರಿಗೆ ಅಂತ. ಯಾಕಂದರೆ ವಿದ್ಯಾರ್ಥಿನಿಯರಿಗೆ ಯಾವ ರೀತಿ ನಾವು ಬಿಹೇವಿಯರ್ ಮಾಡ್ತೀವಿ, ಯಾಕಂದ್ರೆ ತಮ್ಮ ಮಕ್ಕಳಂಗೆ ನಾವು ನೋಡ್ಕೋಬೇಕಾಗತ್ತೆ. ಯಾಕಂದರೆ ವಿದ್ಯಾರ್ಥಿಗಳು ದೇವರ ಸಮಾನ ಅಂತ ಹೇಳ್ತೇವೆ. ಆದರೆ ಇವ್ರು ಏನು ಮಾಡ್ತಾರೆ, ತಮ್ಮ ಮಕ್ಕಳಿಗೆ ದೇವರಷ್ಟೇ ಮಾಡ್ತಾರೆ, ಬೇರೆ ಮಕ್ಕಳು ದೆವ್ವದ ಹಾಗೆ ಕಾಣಿಸ್ತಾರೆ ವೀಕ್ಷಕರೇ. ರಾತ್ರಿ ದಿಢೀರಾಗಿ ಪ್ರತಿಭಟನೆ ಮಾಡಿದ್ರು ವೀಕ್ಷಕರೇ. ಯಾಕೆ ಮಾಡಿದ್ರು ಅಂದರೆ ಈ ವಾರ್ಡನ್ನು ಅವ್ರಿಗೆ ಏನು ಮಾಡಿದಾರೆ ಅಂದರೆ ವಿದ್ಯಾರ್ಥಿನಿಯರ ಈ ಟಾಯ್ಲೆಟ್ ಕಾಣಿಸ್ತಾ ಇದೆ ನೋಡಿ ನಾ ವೀಕ್ಷಕರೇ. ನಾನು ವಿದ್ಯಾರ್ಥಿನಿಯರ ಕೈಯಿಂದನೇ ಟಾಯ್ಲೆಟ್ ಕ್ಲೀನ್ ಮಾಡೋದು ನೋಡಿ. ಮಾನವ ಹಕ್ಕು ಎಲ್ಲಿದೆ? ಮಹಿಳಾ ಆಯೋಗ ಎಲ್ಲಿದೆ? ಮಕ್ಕಳ ಆಯೋಗ ಎಲ್ಲಿದೆ? ಜಿಲ್ಲಾಡಳಿತ ಎಲ್ಲಿದೆ? ಡಿ ಡಿ ಎಲ್ಲಿದ್ದಾರೆ? ಉಪನಿರ್ದೇಶಕರು ಎಲ್ಲಿ ಹೋಗಿದ್ದಾರೆ? ಯಾಕಂದರೆ ಲೋಕಾಯುಕ್ತರು ಅಲ್ಲಿ ವಿಸಿಟ್ ಕೊಟ್ಟರೆ ಅಷ್ಟೇ ಒಳ್ಳೆ ಊಟ ಸಿಗುತ್ತೆ ಅಂತ ವಿದ್ಯಾರ್ಥಿನಿಯರೇ ತಮ್ಮ ಬಾಯಿಂದ ಹೇಳ್ತಾರೆ.
ಮೂರು ಲೀಟರ್ ಮೊಸರು ಬರುತ್ತೆ ಸರ್ ನಮ್ಗೆ ಇನ್ಫಾರ್ಮೇಶನ್ ಪ್ರಕಾರ. ನಮಗೆ ಕೊಡೋದು ಬರೀ ಒಂದು ಅರ್ಧ ಲೀಟರ್ ಮೊಸರು. ಲೋಕಾಯುಕ್ತರು ಬಂದಾಗ ನಾವು ಒಳ್ಳೆ ಮೊಸರು ಕುಡ್ದಿದ್ವಿ. ಬೆಳಿಗ್ಗೆ ಇಡ್ಲಿ ಮಾಡಿದರೆ ಸಾಂಬಾರ್ ಅಂದ್ರೆ ತೆಳ್ಳಗಿದೆ. ಮಧ್ಯಾಹ್ನ ಅದೇ ಸಾಂಬಾರ್, ಅದೇ ಸಾಂಬಾರಿಗೆ ಒಂದು ಬಕೆಟ್ ನೀರು ಹೋಯ್ತು, ಅದನ್ನೇ ಹಾಕೊಂಡು.
ಯಾವುದೇ ಒಬ್ಬ ಅಧಿಕಾರಿ, ಒಳ್ಳೆ ಅಧಿಕಾರಿ, ಯಾಕಂದ್ರೆ ನಾಳೆನೇ ಡಿ ಸಿ ಹೋಗಲಿ, ಒಬ್ಬ ಶಾಸಕರು ಹೋಗಲಿ, ಇಲ್ಲ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹೋಗಲಿ, ಯಾರು ಹೋದ್ರು ಕೂಡ, ಸಿ ಒ, ಜಿಲ್ಲಾ ಪಂಚಾಯತ್ ಸಿ ಒ ಹೋದ್ರು ಕೂಡ ಆ ದಿವಸ ಅವರಿಗೆ ಚೆನ್ನಾಗಿ ಊಟ ಸಿಗುತ್ತಂತೆ. ಅಂದರೆ ಈ ಮೇಲ್ಗಡೆ ಅಲ್ಲಿ ಟೆರೆಸ್ ಮೇಲ್ಗಡೆ ಊಟ ರೆಡಿ ಆಗುತ್ತೆ ಅಂತೆ ವೀಕ್ಷಕರೇ. ಅಂದರೆ ಪಾಪ ಇವ್ರು ಇರೋದು ಕೆಳಗಡೆ, ಇಲ್ಲಿ ಕೆಳಗಡೆ ಊಟ ಮಾಡಿದ್ದನ್ನ ಮಕ್ಳಿಗೆ ಕೊಡುದಂತೆ, ಮೇಲ್ಗಡೆ ಅಡುಗೆ ಮಾಡಿದ್ದನ್ನ ಈ ಅಧಿಕಾರಿಗಳಿಗೆ ಕೊಡುದಂತೆ ವೀಕ್ಷಕರೇ. ಮೊನ್ನೆ ಮೊನ್ನೆ ಲೋಕಾಯುಕ್ತರು ಅಲ್ಲಿ ಬಂದಾಗ ಅವರು ಅವಾಗ ಅವ್ರಿಗೆ ಚೆನ್ನಾಗಿ ಊಟ ಸಿಕ್ತಂತೆ ವೀಕ್ಷಕರೇ. ಯಾಕಂದರೆ ಇವರೆಲ್ಲ ಅಧಿಕಾರಿಗಳಿಗೆ ಹೆದರ್ಕೊಂಡು ಆ ರೀತಿ ಊಟ ಕೊಡ್ತಾರೆ. ಮತ್ತು ಯಾವುದೇ ವಿದ್ಯಾರ್ಥಿನಿಯರು ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಏನು ಮಾಡ್ತಾರೆ, ಟಾರ್ಗೆಟ್ ಮಾಡ್ತಾರೆ ವಿದ್ಯಾರ್ಥಿನಿಯರಿಗೆ. ಅವ್ರಿಗೆ ಎಲ್ಲೂ ಕಳಿಸೋದಿಲ್ಲ, ಅಂದರೆ ಅವ್ರ ಮನೆಯಲ್ಲಿ ಯಾರು ಕಾಯಿಲೆ ಆದರೆ ಅವ್ರಿಗೆ ಕಳಿಸ್ಬಾರ್ದು, ಮತ್ತು ಕಿಟ್ಟನ್ನು ನೀಡಬಾರ್ದು, ಮತ್ತು ಅವ್ರಿಗೆ ಇದು ಚುಚ್ತಾ ಇರ್ತಾರಂತೆ, ಅಂದರೆ ಹ್ಯಾರಸ್ಮೆಂಟ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಯಾರು ಕೂಡ ಪಾಪ ಅಧಿಕಾರಿ ಬಂದಾಗ ಯಾರು ಕೂಡ ಈ ಒಂದು ಹೇಳಿಲ್ಲಾಗಿದ್ರು. ಏನಂದರೆ ಟಾಯ್ಲೆಟ್ ವಿದ್ಯಾರ್ಥಿಗಳೇ ಇವ್ರಿಗೆ ನಗರಸಭೆಗೆ ಕೊಡಲಿಕ್ಕೆ ಹಣ ಬರ್ತದೆ ಸರ್ಕಾರದಿಂದ, ತಿಂಗಳಿಗೋ ನಾಲ್ಕೈದು ಸಾವಿರ ರೂಪಾಯಿ ಬರುತ್ತೆ. ಈ ನಗರಸಭೆ ಹಣ ಬಂದಿದ್ದನ್ನು ಇವ್ರು ಏನು ಮಾಡ್ತಾರೆ? ನಗರಸಭೆ ಕಾರವಾರದ ನಗರಸಭೆ ಕಮಿಷನರ್ ಖುದ್ದಾಗಿ ಬಂದ್ಕೊಂಡು ಹಿಡಿದ್ರು, ಇವರು ಒಂದು ರೂಪಾಯಿನೂ ಕೂಡ ನಗರಸಭೆಗೆ ತುಂಬಲಿಲ್ಲಂತೆ, ಅಂದ್ರೆ ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ. ಇವ್ರು ಏನಾಗಿದೆ, ಆ ದುಡ್ಡನ್ನು ಇವರು ಗುಳುಂ ಮಾಡೋದು. ಯಾಕಂದ್ರೆ ಮಕ್ಕಳ ಈ ಬಡ ಮಕ್ಕಳದ ದುಡ್ಡನ್ನು ತಿಂತಾರೆ, ಇವ್ರಿಗೆ ಒಳ್ಳೇದಾಗುದಾ? ಒಳ್ಳೇದಾಗ್ತದೆ ಇವರಿಗೆ? ಹಾ, ಈ ಬಡ ಮಕ್ಕಳದ್ದು ದುಡ್ಡು ತಿನ್ಕೊಂಡು ಪಾಪ ಆ ದುಡ್ಡಲ್ಲಿ ಇವರು ಟಾಯ್ಲೆಟ್ ಕ್ಲೀನ್ ಮಾಡಿಸ್ತಾರೆ ವಿದ್ಯಾರ್ಥಿಗಳಿಗೆ. ಒಂದೊಂದು ಗ್ರೂಪ್ ಮಾಡಿದ್ದಾರೆ, ಅಂದ್ರೆ ಎಂಬತ್ತೈದರಿಂದ ತೊಂಬತ್ತು ವಿದ್ಯಾರ್ಥಿನಿಯರು ಅವ್ರು ಒಂದೊಂದು ಗ್ರೂಪ್ ಮಾಡಿಕೊಂಡು ಇಷ್ಟು ನಿಮ್ದು ಇವತ್ತು ಇವತ್ತು ನಿಮ್ದು ದಿವಸ. ಏನಂದ್ರೆ ಅದೇ ಟಾಯ್ಲೆಟಲ್ಲಿ ನಾವು ನಮ್ಮ ಬಟ್ಟೆಯನ್ನ ಅದೇ ಟಾಯ್ಲೆಟಲ್ಲಿ ನಾನು ಕಾಣಿಸ್ತಾ ಇದ್ದೇನೆ ವಿಡಿಯೋದಲ್ಲಿ ನಿಮಗೆ, ಈ ಟಾಯ್ಲೆಟನ್ನು ಈ ಟಾಯ್ಲೆಟ್ ಒಳಗಡೆನೆ ಬಟ್ಟೆಯನ್ನ ಅಲ್ಲೇ ನಾವು ಬಟ್ಟೆಯನ್ನ ನಾವು ಅಲ್ಲೇ ಒಗಿಬೇಕು, ಪಾತ್ರೆ ಕೂಡ ನಾವು ತಿಂದಿದ್ದ ಪಾತ್ರೆ ಕೂಡ ಅಲ್ಲೇ ತೊಳಿಬೇಕು, ನಂತರ ಅಲ್ಲೇ ಸ್ನಾನ ಮಾಡ್ಬೇಕಂತೆ. ನೋಡಿ, she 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 ಆ ಪಾಪ ಈ ಪಾಲಕರು ಏನ್ ಮಾಡ್ತಾರೆ, ಪಾಲಕರು ಕಾರವಾರದಲ್ಲಿ ಒಂದು ಚೆನ್ನಾಗಿ ಹಾಸ್ಟೆಲ್, ಕಾರವಾರದಷ್ಟೇ ಅಲ್ಲ ವೀಕ್ಷಕರೇ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಾಸ್ಟೆಲ್ ಇದೇ ಪರಿಸ್ಥಿತಿ ಇದೆ. ಈ ವಾರ್ಡ್ ಅನ್ನೋದು ಏನಾಗಿದೆ, ಹೊಟ್ಟೆ ತುಂಬಿದೆ, ಬಂಗ್ಲೆ ಇದೆ. ನಾನು ಹೇಳ್ತಾ ಇದ್ದೇನೆ, ಲೋಕಾಯುಕ್ತ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೇನೆ, ಈ ವಾ ಇವರು ಸೂಪ್ರಿಟೆಂಡೆಂಟ್ ಮಂಜುಳಾ ಇದ್ದಾರಲ್ಲ, ಇವ್ರ ಬಗ್ಗೆ ಸೂಕ್ತ ತನಿಖೆ ಆಗಲೇಬೇಕು. ಯಾಕಂದ್ರೆ ಇವ್ರು ಎಷ್ಟು ಆಸ್ತಿ ಮಾಡಿದ್ದಾರೆ, ಇವರು ಎಲ್ಲೆಲ್ಲಿ ಬಿಲ್ಡಿಂಗ್ ಅನ್ನ ಕಟ್ಟಿದ್ದಾರೆ. ನಾನು ನಾಳೆನೆ ಏನ್ ಮಾಡ್ತೇನೆ, ಮಹಿಳಾ ಆಯೋಗಕ್ಕೆ, ಜಿಲ್ಲಾಧಿಕಾರಿಗೆ, ಮಾನವ ಹಕ್ಕು ಆಯೋಗಕ್ಕೆ ಎಲ್ಲರಿಗೂ ಕೂಡ ಇದರ ಬಗ್ಗೆ ದೂರು ಕೊಡ್ತೇನೆ. ಯಾಕಂದ್ರೆ ಇದು ವರ್ಗಾವಣೆ ಆಗಲೇಬೇಕು. ನಾನು ಡಿ ಡಿ ಕೇಳಿದಾಗ ಆ ದಿವಸ ರಾತ್ರಿ ನಾನೇ ಪ್ರತಿಭಟನೆ ಮಾಡಿದ್ದೆ ವೀಕ್ಷಕರೇ. ಅವಾಗ ಡಿ ಡಿ ಅವರು ಮತ್ತು ತಹಶೀಲ್ದಾರ್ ಅವರು ಬಂದಾಗ ಇವ್ರು ಏನು ಹೇಳ್ತಾರೆ, ಡಿ ಡಿ ಅವರು ಇಲ್ಲಿ ಕಾರವಾರಕ್ಕೆ ಯಾರು ಬರಲಿಕ್ಕೆ ರೆಡಿ ಆಗೋದಿಲ್ಲ ವಾರ್ಡನ್ಗಳು ಅಂದರೆ ಸೂಪ್ರಿಟೆಂಡೆಂಟ್ಗಳು. ನೋಡಿ ಎಷ್ಟು ಎಷ್ಟು ಸಲೀಸಾಗಿ ಹೇಳ್ತಾರೆ ಇವರು. ಅಂದರೆ ಇವರು ದುಡ್ಡು ತಿಂತಾ ಇರುವುದು, ಆರೋಗ್ಯವಾಗಿ ಇರುವುದು, ಅದು ಮಕ್ಕಳು ಬಿಕಾರಿಯಾಗಿ ಇರುವುದು, ಈ ರೀತಿ ಪರಿಸ್ಥಿತಿ. ಅಂದರೆ ಇಲ್ಲಿ ಯಾರೂ ಬರುವುದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಂಟೇ ವಾರ್ಡನ್ ಸೂಪ್ರಿಟೆಂಟು ಸರ್ಕಾರಿ ನೌಕರರಾಗಿದ್ದಾರೆ, ಬಾಕಿ ಎಲ್ಲ ಪ್ರೈವೇಟ್. ನಮ್ಗೆ ಪ್ರೈವೇಟ್ನಾರ ಕೊಡಿ, ಇಂಥವ್ರು ವಾರ್ಡನ್ ನಮ್ಗೆ ಯಾಕೆ ಬೇಕು? ನೋಡಿ ಪಾಪ ಪಾಲಕರು ಏನು ಮಾಡ್ತಾರೆ, ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ಹಾಸ್ಟೆಲಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ, ಚೆನ್ನಾಗಿದ್ದಾರೆ ಅಂತ ಹೇಳ್ಕೊಂಡು ತಿಳ್ಕೊಳ್ತಾರೆ. ಪಾಪ ನಮ್ಮ ಮಗು ನಾಳೆ ಏನಾರು ಆಗ್ತದಂತ ಒಂದು ಆಸೆನ ಇಟ್ಕೊಳ್ತಾರೆ ಪಾಲಕರು. ಆದರೆ ಇವರಿಂದ ಇವತ್ತು ಪಾಪ ಮಕ್ಕಳು ಬಲಿಪಶು ಆಗ್ತಾ ಇದ್ದಾರೆ ವೀಕ್ಷಕರೇ. ನೋಡಿ ಯಾವ ರೀತಿ ಅಕ್ಕಿಯಲ್ಲಿ ಹುಳ ಬಿದ್ದಿದ್ದನ್ನು ಇವರಿಗೆ ಮಾಡಾಕೋದಂತೆ. ತರಕಾರಿ ರಾತ್ರಿ ಏಳು ಗಂಟೆ ನಂತರ ತರಕಾರಿ ತರಲಿಕ್ಕೆ ಮಾರ್ಕೆಟಿಗೆ ಹೋಗ್ತಾರಂತೆ, ಸಂಡೇ ಮಾರ್ಕೆಟ್. ಅಲ್ಲಿ ಕೊಳ್ತಿದ್ದು ಪಾಲ್ ಹಾಕಿದ್ದು ಐದು ರೂಪಾಯಿ ಹತ್ತು ರೂಪಾಯಿ ಪಾಲ್ ಹಾಕಿದ್ದನ್ನು ತಂದು ಈ ಪಾಪ ವಿದ್ಯಾರ್ಥಿಗಳಿಗೆ ಹಾಕೋದು. ನಿಮ್ಮ ಮಕ್ಕಳಿಗೂ ಇದೇ ಹಾಕ್ತೀರಾ ನೀವು? ಹಾಂ, ಹಾಳು ಬಿದ್ದು ಹುಳದಲ್ಲಿ ಅಕ್ಕಿಯಲ್ಲಿ ಹಾಳು ಬಿದ್ದಿದ್ದು, ರವೆದಲ್ಲಿ ಹುಳ ಬಿದ್ದಿದ್ದು, ಇದು ನಿಮ್ಮ ಮಕ್ಕಳಿಗೆ ಹಾಕ್ತೀರಾ?
ಹಾಂ ಹಾಕ್ತೀರಾ ನೀವು ಮಕ್ಕಳ ಕಡೆಯಿಂದ ಟಾಯ್ಲೆಟನ್ನು ಕ್ಲೀನ್ ಮಾಡಿಸ್ಕೊಂಡ್ರಿ. ನೀವು ಒಂದು ದಿವಸನಾರ ನೀವು ಆ ಟಾಯ್ಲೆಟನ್ನು ಕ್ಲೀನ್ ಮಾಡಿದ್ದೀರಾ? ಇಲ್ಲ, ಇವ್ರ ಕಡೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವ್ರು ವಿ ಐ ಪಿಗಳು, ಇವರು ಇವ್ರು ಸ್ಟ್ರೇಟಾಗಿ ಬರೋದು, ಏ ಹಿಂಗೆ ಮಾಡ್ರೋ ಹಿಂಗೆ ಮಾಡ್ರೋ ಅಂತ ಪಾಪ ವಿದ್ಯಾರ್ಥಿನಿಯರಿಗೆ ಹೇಳೋದು. ಯಾಕಂದರೆ ವೀಕ್ಷಕರೇ, ಅಲ್ಲಿ ಯಾರೂ ಕೂಡ ಎಂಟ್ರಿ ಇಲ್ಲ. ಒಬ್ಬ ಸರ್ಕಾರಿ ಅಧಿಕಾರಿ ಹೋದರೂ ಕೂಡ ಪರ್ಮಿಷನ್, ಯಾಕಂದ್ರೆ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಅದು, ಅವ್ರಿಗೆ ಗೊತ್ತಿದೆ, ವಾರ್ಡನ್ ಸೂಪ್ರಿಟೆಂಟಿಗೆ ಗೊತ್ತಿದೆ. ಯಾರು ಹೋದರೂ ಕೂಡ ಮುಂಚೆನೇ ಹೇಳಿರ್ತಾರೆ ನಾವು ಬರ್ತೇವೆ ಹಾಂ ಅಂತ ವಿಸಿಟಿಗೆ. ಇವರು ಆವಾಗ ಹಾಂ ಕ್ಲೀನ್ ಇಟ್ಟಿರ್ತಾರೆ ಕಿಚನು ಟಾಯ್ಲೆಟು ಅದು ಇದು ಹೇಳ್ಕೊಂಡು, ಮತ್ತು ಅಕ್ಕಿ ಬಿಕ್ಕಿ ಎಲ್ಲ ಹಾಳು ಬಿದ್ದಿದ್ದ ಅಕ್ಕಿಯ, ಈ ಹುಳ ಬಿದ್ದಿದ್ದ ಅಕ್ಕಿಯನ್ನು ಬೇರೆ ರೂಮಿಗೆ ಶಿಫ್ಟ್ ಮಾಡ್ತಾರೆ. ಒಳ್ಳೆ ಅಕ್ಕಿಯನ್ನು ಅಲ್ಲಿ ತಂದು ಅಧಿಕಾರಿಗಳಿಗೆ ಕಾಣಿಸ್ತಾರೆ, ಅಬ್ಬಾ ಏನು ಅಕ್ಕಿ ವಾವ್ ಅಂತ ಹೇಳ್ಕೊಂಡು. ತರಕಾರಿ ಕೂಡ ಹಾಗೆ, ಒಳ್ಳೆ ತರಕಾರಿ ಕೂಡ ಅವ್ರ ಪಾಪ ಅವ್ರಿಗೇನು ಅಧಿಕಾರಿ ಗೊತ್ತಾಗಬೇಕು. ಅಧಿಕಾರಿಗಳು ವಿಸಿಟ್ ಮಾಡಬೇಕಾದ್ರೆ ಇವರನ್ನ ಯಾವುದೇ ಪರ್ಮಿಷನ್ ತಗೊಳ್ದೇನೆ ಡೈರೆಕ್ಟ್ ವಿಸಿಟ್ ಮಾಡಿ ವಿಸಿಟ್ ಮಾಡಿ. ಅದು ಯಾವಾಗ ಯಾವಾಗ ಅಂದರೆ ಅವ್ರಿಗೆ ಯಾವಾಗ ಅವ್ರು ಆಹಾರ ನೀಡ್ತಾರಂದ್ರೆ ಅವ್ರಿಗೆ ಊಟ ನೀಡ್ತಾರೋ ಆ ಟೈಮಿಗೆ ವಿಸಿಟ್ ನೀಡಬೇಕು. ಆ ಮಕ್ಕಳು ಟಾಯ್ಲೆಟ್ ಕ್ಲೀನ್ ಮಾಡಬೇಕಾದ್ರೆ ವಿಸಿಟ್ ನೀಡಬೇಕು. ನೋಡಿ, ಕ್ರೈಮ್ ಅಂತ ಇರುತ್ತೆ, ಪೊಲೀಸ್ ಇಲಾಖೆಯಲ್ಲಿ ಕ್ರೈಮ್ ಅಂತ ಇರುತ್ತೆ. ಅವ್ರು ನೋಡಿ ಕಳ್ಳರನ್ನ ಯಾವ ರೀತಿ ಹಿಡಿತಾರೆ, ದರೋಡೆಕೋರನ್ನ ಹೇಗೆ ಹೇಗೆ ಹಿಡಿತಾರೆ, ಮತ್ತೆ ಈ ಡ್ರಗ್ಸ್ ಮಾರೋನನ್ನ ಹೇಗೆ ಹಿಡಿತಾರೆ. ಈ ಅಧಿಕಾರಿಗಳಿಗೂ ಗೊತ್ತಿದೆ ಈ ರೀತಿ ಆಗ್ತದೆ ಹಾಸ್ಟೆಲಲ್ಲಿ, ಯಾಕೆ ನೀವು ವಿಸಿಟ್ ಕೊಡ್ತಾ ಇಲ್ಲ? ಹಾಗಾದ್ರೆ ಯಾಕೆ ಆ ಟೈಮಲ್ಲಿ ವಿಸಿಟ್ ಕೊಡೋದಿಲ್ಲ ನೀವು? ಅಂದರೆ ನಮ್ಮ ಮಕ್ಕಳಲ್ಲ, ನಿಮ್ಮ ಮಕ್ಕಳಿದ್ರೆ ನಿಮ್ಮ ಬುದ್ಧಿ ಬರ್ತಿತ್ತು, ಆ ಟೈಮಿಗೆ ಹೋಗ್ತಿದ್ರು. ಯಾಕಂದ್ರೆ ಇವ್ರ ಮಕ್ಕಳು ವಿ ಐ ಪಿಗಳು, ಈ ಮಕ್ಕಳು ಇವ್ರ ಮಕ್ಕಳು ಹಾಸ್ಟೆಲಲ್ಲಿ ಕಲಿಯೋದಿಲ್ಲ. ಹಾಸ್ಟೆಲಲ್ಲಿ ಕಲಿಯೋದು ತೀರಾ ಬಡತನದ ವಿದ್ಯಾರ್ಥಿಗಳಷ್ಟೇ ವೀಕ್ಷಕರೇ. ಅವ್ರಿಗೇನಾಗಿದೆ, ನಮ್ಮ ಮಕ್ಕಳಲ್ಲ ಸಾಯಲಿ ಬೇಡಪ್ಪ, ನಮ್ಗೇನಾಗೋದಿದೆ, ನಮ್ಮ ಪೇ ಪೇಮೆಂಟ್ ಸಿಗುತ್ತೆ, ನಮ್ಮ ಮಕ್ಕಳು ನಾವು ಇವತ್ತು ನಮ್ಗೆ ಪಗಾರ ಸಿಗುತ್ತೆ, ನಾವು ಆರಾಮಾಗಿ ಇರುವ, ಯಾಕೆ ವಿಸಿಟಲ್ಲಿ ಕೊಡೋದು ಮತ್ತು ನಮ್ಗೆ ಏನು ಸಿಗೋದಿದೆ ಹಾಂ ಹಿಂಗೆ ಅಂತ ತಿಳ್ಕೊಳ್ತಾರೆ. ಅಲ್ಲ, ಈ ಮಕ್ಕಳಿಗೆ ನೀವು, ಈ ವಿದ್ಯಾರ್ಥಿಗಳಿಗೆ ಯಾವಾಗ ನೀವು ಒಳ್ಳೆ ಆಹಾರನ ನೀಡ್ತೀರಿ, ಒಳ್ಳೆ ಸೌಲಭ್ಯನ ನೀಡ್ತೀರಿ, ನಿಮ್ಮ ಮಕ್ಕಳಿಗೂ ಒಳ್ಳೇದಾಗತ್ತೆ, ನಿಮಗೂ ಒಳ್ಳೇದಾಗತ್ತೆ. ಇದು ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ವಿದ್ಯಾರ್ಥಿಗಳು ದೇವರ ಸಮಾನ ಅಂತ ಹೇಳ್ಕೊಂಡು ಹೇಳ್ತೇವೆ ಇವತ್ತು ನಾವು. ಆ ದೇವರಿಗೆ ನೀವು ನೋಡಲಿಲ್ಲ, ದೇವರನ್ನ ನಾವು ಪೂಜೆ ಮಾಡ್ತೇವೆ, ಅದರ ನಿಜವಾದ ದೇವರು ಮಕ್ಕಳೇ. ಈ ಮಕ್ಕಳ ಒಂದು ಆಶೀರ್ವಾದ, ಈ ಮಕ್ಕಳ ಪಾಲಕರದ ಒಂದು ಆಶೀರ್ವಾದ ಸಿಕ್ಕರೆ ನಿಮ್ಮ ಏನಿದೆ, ನಿಮ್ಮ ಆಯುಷ್ಯ ಆಗಲಿ, ನಿಮ್ಮ ಆರೋಗ್ಯ ಆಗಲಿ ಸುಖವಾಗಿ ಇರುತ್ತೆ ವೀಕ್ಷಕರೇ. ಇವತ್ತು ಇನ್ನೊಂದು ವಿಷಯಕ್ಕೆ ಬರುವ, ಕಿಟ್ ನೀಡ್ತಾರೆ ವಿದ್ಯಾರ್ಥಿನಿಯರಿಗೆ, ಕಿಟ್ಗಳನ್ನು ನೀಡ್ತಾರೆ. ಈ ವಾರ್ಡನ್ ಸೂಪರಿಂಟೆಂಡೆಂಟ್ ಏನು ಮಾಡಿದ್ದಾರೆ, ನಾಲ್ಕು ನಾಲ್ಕು ತಿಂಗಳಿಂದ ಕಿಟ್ ನೀಡಲಿಲ್ಲ. ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಲೇಬೇಕು ಈ ವಿಷಯದ ಬಗ್ಗೆ ಒಂದು. ಸೆಕೆಂಡ್ ಅಂದರೆ ವೀಕ್ಷಕರೇ, ಈ ಕಸ ಅದು ಕೂಡ ಅವರು ಪಾಪ ಗೇಟ್ ಹೊರಗೆ ರಸ್ತೆದಲ್ಲಿ ಆ ಡಸ್ಟ್ಬಿನ್ ಬರ್ತದೆ, ನಗರಸಭೆದು ಒಂದು ವೆಹಿಕಲ್ ಬರುತ್ತೆ, ಅಲ್ಲಿ ಆ ಡಸ್ಟ್ಬಿನ್ ಅನ್ನ ಡಸ್ಟ್ಬಿನ್ ಒಳಗಡೆ ಹಾಕಿ ಅದನ್ನ ಕ್ಲೀನ್ ಮಾಡಬೇಕು. ಕರೆಕ್ಟಾ? ಈಗ ನಂದು ನಾನು ಕ್ಲೀನ್ ಮಾಡ್ತೇನೆ ವೀಕ್ಷಕರೇ, ಬೇರೆಯವ್ರದ್ದು ಹಾಕಿ ನಾನು ಕ್ಲೀನ್ ಮಾಡ್ಬೋದು. ನಗರಸಭೆಯಿಂದ ಇವರಿಗೆಲ್ಲ ಕೂಡ ಸೌಲಭ್ಯ ಇದೆ, ಹಾಸ್ಟೆಲಿಗೆ ದುಡ್ಡು ಕೂಡ ಬರುತ್ತೆ, ಹಣ ಕೂಡ ಬರುತ್ತೆ, ಎಲ್ಲ ಬರುತ್ತೆ, ಇವರಿಗೆಲ್ಲ ಸೌಲಭ್ಯ ಇದೆ. ಆದರೆ ಪಾಪ ವಿದ್ಯಾರ್ಥಿನಿಯರ ಕಡೆಯಿಂದನೇ ಮಾಡಿಸ್ಕೊಳ್ತಾರೆ.
ಆದರೆ ನಾನು ಇದು ಖಡಾಖಂಡಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ. ಏನಂದರೆ ನನಗೆ ಸಿಟ್ಟು ಬಂದಿದ್ದು ಎಲ್ಲಿ, ನಾನು ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ನನಗೆ ಸಿಟ್ಟು ಬಂದಿದ್ದು ಬಹಳ, ನನಗಷ್ಟೇ ಅಲ್ಲ, ತಹಶೀಲ್ದಾರು, ಉಪನಿರ್ದೇಶಕರಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಆ ದಿನದ ಬಂದಂಥ ಒಬ್ಬ ಅಧಿಕಾರಿಗಳಿಗೂ ಏನು ಸಿಟ್ಟು ಬಂದಿದೆ ಅಂದರೆ, ಟಾಯ್ಲೆಟ್ ನೋಡೋದಲ್ಲ ವೀಕ್ಷಕರೇ, ಅಯ್ಯೋ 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 ಅಯ್ಯೋ, ಏನಂದರೆ ಚೆಲುವಿನ ಚಿತ್ತಾರದಲ್ಲಿ ನಾನು ಫಿಲ್ಮ್ ನೋಡ್ದಂಗಾಯ್ತು ನೋಡಿ. ಆ ಟಾಯ್ಲೆಟಲ್ಲಿ ಅವಳು ಬಟ್ಟೆನ ಸೆಳಿಬೇಕು, ಆ ಆ ಟಾಯ್ಲೆಟಲ್ಲಿ ಸ್ನಾನ ಮಾಡಬೇಕು, ಆ ಟಾಯ್ಲೆಟಲ್ಲಿ ಏನು ಮಾಡಬೇಕು, ಅವ್ರು ತಿಂದಿದ್ದನ್ನು ಆಹಾರದ ತಾಟುಗಳು ಕೂಡ ಅಲ್ಲಿ ತೊಳಿಬೇಕು. ಶಿ, ಎಂಥ ಪರಿಸ್ಥಿತಿ ನೋಡಿ ವೀಕ್ಷಕರೇ. ಆ ವಿದ್ಯಾರ್ಥಿನಿಯರು ಏನು ಹೇಳ್ತಾರೆ ಗೊತ್ತಿದೆ, ಆ ಟೈಮಲ್ಲಿ ನಾವು ವಿಸಿಟ್ ನೀಡಿದಾಗ ನಮ್ಗೆಲ್ಲರಿಗೂ, ಸರ್ ಇದನ್ನಾರ ಇವಾಗ ಚೆನ್ನಾಗಿದೆ, ನೀವು ಇದೇ ಒಂದು ತಿಂಗಳ ಮುಂಚೆ ಬಂದರೆ ನೀವು ಬೇಶುದ್ದಾಗಿ ಇಲ್ಲೇ ಬೀಳ್ತಿದ್ರಿ, ಟಾಯ್ಲೆಟ್ ನೋಡ್ಕೊಂಡು ಇಲ್ಲೇ ಬೀಳ್ತಿದ್ರಿ ನೀವು. ಆ ಟೈಮಲ್ಲಿ ಈ ಟಾಯ್ಲೆಟ್ ನೋಡಿದಾಗ ತಹಶೀಲ್ದಾರ್ ಅವರು ವಾಂತಿ ಮಾಡ್ಕೊಂಡಿದ್ದಾರೆ ವೀಕ್ಷಕರೇ. ಪೊಲೀಸ್ ಮಹಿಳೆ ಪಾಪ ಅಧಿಕಾರಿಗಳು ಕೂಡ ಏ ಯಾಕೆ ತೂ ಮಾಡಿದ್ದಾರೆ. ವಿದ್ಯಾರ್ಥಿನಿಯರು ಆ ದಿವಸ ರಾತ್ರಿ ಇಡೀ ಪಟ್ಟನ್ನು ಹಿಡಿದಿದ್ರು, ಈ ವಾರ್ಡನ್ ಬೇಡ ನಮಗೆ, ಯಾಕಂದರೆ ನಮ್ಗೆ ಟಾರ್ಗೆಟ್ ಮಾಡ್ತಾರೆ, ನಮಗೆ ಮತ್ತೆ ಈಗ ಒಂದು ಎರಡು ತಿಂಗಳಾಗಲಿ ಮೂರು ತಿಂಗಳಾಗಲಿ ನಾಲ್ಕು ತಿಂಗಳ ನಂತರ ಮತ್ತೆ ನಮಗೆ ಸತಾಯಿಸ್ತಾರೆ. ನೆಕ್ಸ್ಟ್ ಅದೇ ನಾವು ಇವತ್ತು ಕಾಲೇಜ್ ಮುಗೀತು, ನಾವು ಹೋಗ್ತೇವೆ ಇಲ್ಲಿಂದ ವರ್ಗಾವಣೆ, ಅಂದರೆ ಯಾವುದೇ ಬೇರೆ ಕಾಲೇಜಿಗೆ ಹೋಗ್ತೇವೆ, ಬೇರೆ ತಮ್ಮ ತಮ್ಮ ಊರಿಗೆ ಹೋಗ್ತೇವೆ. ಆದರೆ ನೆಕ್ಸ್ಟ್ ಬರುವಂತಹ ವಿದ್ಯಾರ್ಥಿನಿಗೆ ಮತ್ತೆ ಇದೇ ರೀತಿ ಮಾಡ್ತಾರೆ, ಇವ್ರು ವಾರ್ಡನ್ ಬೇಡ. ಸರ್ಕಾರ ಹೇಳ್ತದೆ ನೋಡಿ, ವಿದ್ಯಾರ್ಥಿಗಳಿಂದ ಯಾವುದೇ ಕೆಲಸ ಮಾಡಬೇಡಿ, ಟೀಚರ್ಸಿಗೂ ಹೇಳ್ತಾರೆ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡಬೇಡಿ ಅಂತ. ವಿದ್ಯಾರ್ಥಿನಿಯರಿಗೆ ಯಾವುದೇ ಕೆಲಸ ಮಾಡಿಕೊಂಡ್ರೆ ಆಗಲಿ ವಿದ್ಯಾರ್ಥಿಗಳಿಂದ ಯಾರು ಹಲ್ಲೆ ಮಾಡಿದ್ರೆ ಶಿಕ್ಷಕರು ಅವರಿಗೆ ಕಠಿಣವಾದ ಶಿಕ್ಷೆ ಇದೆ ವೀಕ್ಷಕರೇ. ಆದರೆ ಇದ್ರ ಬಗ್ಗೆ ಎಲ್ಲ ಕುಲಂಕುಷವಾದ ಎಲ್ಲ ಇಲ್ಲಿ ನೋಡಿ, ಎಲ್ಲ ವಿಡಿಯೋಸ್ ಕೂಡ ಇದೆ. ಟಾಯ್ಲೆಟಲ್ಲಿ ಈ ರೀತಿಯಾಗಿದೆ, ಗಲೀಜ್ ಟಾಯ್ಲೆಟಲ್ಲಿ ಇವರೇ ಕ್ಲೀನ್ ಮಾಡೋದು, ಕಂಪೌಂಡ್ ನಾಲ್ಕು ಸುತ್ತಲ ಕಂಪೌಂಡನ್ನು ಇವರೇ, ಆ ಗಿಡ ಕಸ ಕಸ ಕಡ್ಡಿ ಬಂದಿದ್ದಂಥ ಗಿಡಗಳು ಆ ಕಂಪೌಂಡಿಗೆ ಬಂದಿದ್ದನ್ನು ಇವರೇ ಕ್ಲೀನ್ ಮಾಡಬೇಕು. ಆರಾಮಿಲ್ಲದರೂ ಕೂಡ ಏ ನಿನಗೇನು ರೋಗ ಬಂದಿದೆ ಅಂತ ಕೇಳ್ತಾರೆ ವೀಕ್ಷಕರೇ. ಮತ್ತು ಮಳೆಗಾಲದಲ್ಲಿ ಈ ಕಾರವಾರ ವಿಪರೀತ ಮಳೆ ವೀಕ್ಷಕರೇ, ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ನೀರು ಕೂಡ ತುಂಬ ಹೋಯ್ತು ಹಾಸ್ಟೆಲಲ್ಲಿ. ಬೆಡ್ ಕೆಳಗಡೆ ಕೂಡ ನೀರು ಬಂತು, ಸುಮಾರು ನಮ್ಮ ಕಾಲ್ ಕಾಲ್ ಮೇಲ್ಗಡೆ ಕೂಡ ನೀರು ಬಂತು. ಆದರೆ ನೋಡಿ ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದಾರೆ ನೀರು. ಆದರೆ ಈ ವಾರ್ಡನ್ ಸೂಪ್ರಿಟೆಂಡೆಂಟ್ ಮಂಜುಳಾ ಅವರು ನಗರಸಭೆಗಾಗಲಿ ಆಯಾ ಇಲಾಖೆಗೆ ಅಧಿಕಾರಿಗಳಿಗೆ ಒಂದು ಕೂಡ ಕಂಪ್ಲೇಂಟ್ ಕೊಡಲಿಲ್ಲ, ಈ ರೀತಿ ವಿದ್ಯಾರ್ಥಿನಿಯರು ರೂಮಲ್ಲಿ ನೀರು ತುಂಬಿದೆ ಅಂತ. ನೋಡಿ ಇವತ್ತು ವಿಡಿಯೋದಲ್ಲಿ ನಮ್ಗೆ ಗೊತ್ತಾಗತ್ತೆ ಪಾಪ ಮಕ್ಕಳು ನೋಡಿ ಯಾವ ರೀತಿ ಆ ನೀರನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಆ ವಿದ್ಯಾರ್ಥಿನಿಯರು ಏನು ಹೇಳ್ತಾ ಇದ್ದಾರೆ ಅಂದರೆ, ಎಂಟು ದಿವಸದಿಂದ ನಾವು ನೀರನ್ನು ತೆಗಿತಾ ಇದ್ದೀವಿ, ನಮಗೆ ಎಷ್ಟು ನೀರದು ಅಂದರೆ ಬಾತ್ರೂಮು ಬಿತ್ರೂಮು ನೀರೆಲ್ಲ ಮಿಕ್ಸ್ ಆಗಿ ನಮ್ಮ ವಾರ್ಡಿಗೆ ಬಂದಿದೆ, ಆದರೂ ಕೂಡ ನಮ್ಗೆ ಜ್ವರ ಬಂದಿದೆ, ಜ್ವರ ಬಂದರೂ ಕೂಡ ಒಂದು ದಿವಸ ನಮ್ಗೆ ಆಸ್ಪತ್ರೆಗೆ ಕೂಡ ತೊಗೊಂಡು ಹೋಗಲಿಲ್ಲ ಅಂತ. ನೋಡಿ ಎಷ್ಟು ಶಿ, ನಿಜವಾಗ್ಲೂ ನಮಗೆ ಅಳು ಬರ್ತಾ ಇದೆ ಈ ಮಾತು ಹೇಳಲಿಕ್ಕೆ ನಮ್ಗೆ ಅಳು ಬರ್ತಾ ಇದೆ ವೀಕ್ಷಕರೇ. ನಿಜವಾಗ್ಲೂ ಮಕ್ಕಳಂದರೆ ಯಾವ ರೀತಿ ನೋಡ್ಕೋಬೇಕಂತ ಈ ವಾರ್ಡನೇ ಗೊತ್ತಿಲ್ಲ. ತಮ್ಮ ಮಗುಗಾದರೆ ಒಂದು ಏನಾರ ಒಂದು ವಿ ಐ ಪಿ ಆಗಿ ನೋಡ್ಕೊಳ್ತಾರೆ, ಈ ಮಕ್ಕಳು ಏನು ಸಾಯಲಿ ಬೇರೆಯವ್ರದಲ್ಲ ಅಂತ ಹೇಳ್ಕೊಂಡು ತಿಳ್ಕೊಳ್ತಾರೆ. ಹಾಗಲ್ಲ, ನಮ್ಮ ಆ ಮಕ್ಕಳು ನಮ್ಮದೇ ಈ ಮಕ್ಕಳು ನಮ್ಮದೇ ಅಂತ ತಿಳ್ಕೊಂಡ್ರೆ ಈ ರೀತಿ ವಾರ್ಡನ್ ವಿರುದ್ಧ ಪ್ರತಿಭಟನೆ ಆಗ್ತಿದ್ದಿಲ್ಲ ಇವತ್ತು. ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಹಿಳಾ ಆಯೋಗಕ್ಕೆ ಮತ್ತು ಮಾನವ ಹಕ್ಕು ಆಯೋಗಕ್ಕೆ ಎಲ್ಲ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆ ನಾನು ಕಂಪ್ಲೇಂಟ್ ದೂರು ನೀಡ್ತೇನೆ. ಕ್ರಮ ಆಗಲಿಲ್ಲ, ವಾರ್ಡನ್ ವರ್ಗಾವಣೆ ಆಗಲಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಇಳಿಯೋದಂತೂ ಖಂಡಿತ ವೀಕ್ಷಕರೇ. ಏನಾಗಿದ್ದು ಆಗೋಗ್ಲಿ, ಆದರೆ ಈ ವಾರ್ಡನ್ ನಮ್ಮ ಕಾರವಾರಕ್ಕೆ ಬೇಡ. ಪಾಪ ಈ ಒಂದು ವರ್ಷದಿಂದ ಅವ್ರಿಗೆ ಟಾಯ್ಲೆಟ್ ಕ್ಲೀನ್ ಮಾಡಿಸ್ತಾ ಇದ್ದಾರೆ ಅಂದರೆ ಎಷ್ಟು ದುಡ್ಡು ತಿಂದ್ರು ಇವರು. ಕಿಟ್ಗಳು ತಿಂದರು, ಅಕ್ಕಿ ಬಂದಿದ್ದಂತಹ ಸರ್ಕಾರದಿಂದ ಒಳ್ಳೆ ಒಳ್ಳೆ ಅಕ್ಕಿ ಬಂದಿದ್ದು ಕೂಡ ಮನೆ ಹೋಗ್ತಿತ್ತಂತೆ, ಮೊಸರು ಕೂಡ ಕೊಡ್ತಿದ್ದಿಲ್ಲಂತೆ. ಈ ರೀತಿ ಇವ್ರ ಮೇಲೆ ಬಹಳಷ್ಟು ದೂರುಗಳು ಇದ್ರೂ ಕೂಡ ಯಾಕೆ ವರ್ಗಾವಣೆ ಆಗ್ತಾ ಇಲ್ಲ? ವರ್ಗಾವಣೆ ಆಗಲೇಬೇಕು, ಹೊಸ ಸೂಪರಿಂಟೆಂಡೆಂಟ್ ಬೇಕು, ಕ್ರಮ ತಗೊಳ್ಳೇಬೇಕು ಸರ್ಕಾರ, ಜಿಲ್ಲಾಡಳಿತ ಕ್ರಮ. ಯಾಕಂದ್ರೆ ಜಿಲ್ಲಾಧಿಕಾರಿ ಒಳ್ಳೆ ಇದ್ದಾರೆ, ನಿಜವಾಗ್ಲೂ ಇವರು ಕೂಡ ಮಹಿಳೆಯರಿದ್ದಾರೆ. ಹೆಸರು ಚೆನ್ನಾಗಿ, ಕಾನೂನು ಸಲಹಾ ಸಮಿತಿ ನ್ಯಾಯಾಧೀಶರು ಕೂಡ ಚೆನ್ನಾಗಿದ್ದಾರೆ, ಅವರು ಕೂಡ ಮಹಿಳೆಯರು. ಇದ್ರ ಬಗ್ಗೆ ಕುಲಂಕುಷವಾಗಿ ತನಿಖೆ ಮಾಡಿಕೊಂಡು ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು ವೀಕ್ಷಕರೇ. ಯಾಕಂದ್ರೆ ಜನ ಕಾಯ್ತಾ ಇದ್ದಾರೆ, ಸಾರ್ವಜನಿಕರು ಕಾಯ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಕ್ರಮ ಯಾಕೆ ತಗೊಳ್ಳಿಲ್ಲ ಅಂತ ಯಾಕೆ ಥೂ ಮಾಡ್ತಾ ಇದ್ದಾರೆ ಇವತ್ತು ಕಾರವಾರಗೆ ಈ ರೀತಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇಡೀ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಪತ್ರಿಕಾದಲ್ಲಿ, ಟಿವಿ ಮಾಧ್ಯಮದಲ್ಲಿ ಎಲ್ಲ ಇಡೀ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ಭಾರತ ದೇಶ ನೋಡ್ತಾ ಇದೆ. ಕ್ರಮ ಆಗಲಿಲ್ಲ ಅಂದರೆ ನಮ್ಮ ಜಿಲ್ಲಾಡಳಿತಕ್ಕೆ ಇದು ಒಂದು ದೊಡ್ಡ ಶೇಮ್ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕಾರವಾರದಲ್ಲಿ ಮಳೆ ಬಂದ್ಕೊಂಡು ಈಗ ಎಕ್ಸ್ಟ್ರಾ ಕ್ಲಾಸನ್ನು ಕೂಡ ಇಡ್ತಾ ಇದ್ದಾರೆ, ರವಿವಾರ ಕ್ಲಾಸನ್ನು ಕೂಡ ಇಡ್ತಾ ಇದ್ದಾರೆ. ರವಿವಾರ ಕ್ಲಾಸಿಗೆ ವಿದ್ಯಾರ್ಥಿನಿಯರು ಪರ್ಮಿಷನ್ ತಗೊಂಡು ಸೂಪ್ರಿಡೆಂಟ್ ಹತ್ರ ಹೋದರೆ ಸೂಪ್ರಿಡೆಂಟ್ ಏನು ಹೇಳ್ತಾರೆ ಅಂದರೆ, ನಿಮ್ಮ ಬಾಯ್ ಫ್ರೆಂಡಿಗೆ ನೋಡ್ಲಿಕ್ಕೆ ಹೋಗ್ತೀರಾ ಅಂತ ಕೇಳ್ತಾರೆ. ನೋಡಿ, ಈ ರೀತಿ ಮಾತಾಡ್ತಾರೆ ಅಂದರೆ ಈ ಸೂಪ್ರಿಡೆಂಟ್ ವಾರ್ಡನ ಇವರು ಮಕ್ಕಳಿಗೆ ಈ ರೀತಿ ಕಲಿಸ್ತಾರೆ. ನೆಕ್ಸ್ಟ್ ಎಲ್ಲರೂ ಹೇಳಿದ್ರು ಸಾರಿ ಬೇಡಿ ಅಂತ. ಪಾಪ ಮಗು ವಿದ್ಯಾರ್ಥಿನಿ ಅತ್ಲವಳು, ನೋಡಿ ಸರ್ ಈ ರೀತಿ ಮಾತಾಡ್ತಾರೆ, ನಿಮ್ಮ ಮುಂದೆನೇ ಈ ರೀತಿ ಮಾತಾಡ್ತಾರೆ, ನಾವಿದ್ದಾಗ ಎಷ್ಟು ಮಾತಾಡ್ಬಾರ್ದು ಇವಳು ಅಂತ ಹೇಳ್ಕೊಂಡು ಹೇಳ್ದೆ. ಅವಾಗ ಎಲ್ಲ ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರ್ ಅವರು ಉಪನಿರ್ದೇಶಕ ಸಾರಿ ಕೇಳುವ ವಿದ್ಯಾರ್ಥಿನಿಗೆ ಅಂತ ಹೇಳಿದಾಗ ಅವಾಗ ಅವಳು ಸಾರಿ ಬೇಡಿದ್ರು. ಯಾರು? ಸೂಪ್ರಿಡೆಂಟ್ ಅವರು. ನೋಡಿ, ಬೆಳಿಗ್ಗೆ ಊಟ ಮಾಡಿದ್ದನ್ನು ಇವರು ಅದೇ ರಾತ್ರಿ ಇಡ್ತಾರಂತೆ, ಸಾಂಬಾರು ಕೂಡ ಅದೇ ಇಡ್ತಾರಂತೆ, ಬಕೆಟ್ ನೀರು ಹಾಕಿ ಸ್ವಲ್ಪ ಕಾಯಿಸಿ ಅದೇ ಸಾಂಬಾರನ್ನು ಕೊಡ್ತಾರಂತೆ. ಆ ಲೈಬ್ರರಿ ವೀಕ್ಷಕರೇ, ಲೈಬ್ರರಿ ನೋಡಿ, ಮಕ್ಕಳಿಗೆ ಓದಲಿಕ್ಕೆ ಲೈಬ್ರರಿ ಮಾಡಿರ್ತಾರೆ. ಇವ್ರು ಏನು ಮಾಡ್ತಾರೆ, ಅಕ್ಕಿ, ಆ ಬಾಳೆಹಣ್ಣು, ಅದು ಇದು ಎಲ್ಲ ಲೈಬ್ರರಿಯಲ್ಲಿ ಇಡ್ತಾರೆ. ಅಂದರೆ ಇವರು ಓದಲಿಕ್ಕೆ ಲೈಬ್ರರಿ ಅಲ್ಲ, ಸಾಮಾನುಗಳನ್ನು ಇಡಲಿಕ್ಕೆ ಲೈಬ್ರರಿ ಕೂಡ ಮಾಡಿದ್ದಾರೆ ಇವರು. ಅಲ್ಲಿ ಹೋಗಿ ಮಕ್ಕಳು ಯಾರು ಓದಿದರೆ, ವಿದ್ಯಾರ್ಥಿಗಳು ಓದಿದರೆ, ಇಲ್ಲ ನೀವು ಬಾಳೆಹಣ್ಣು ಬಾಳೆಹಣ್ಣು ಸುಮಾರು ಒಂದು ಡಜನ್ ಇತ್ತು, ಅಲ್ಲಿ ಎರಡು ಎರಡು ಬಾಳೆಹಣ್ಣು ನಾಪತ್ತೆಯಾಗಿದೆ ಅಂದರೆ ನೀವೇ ತಿಂದಿದ್ದೀರಿ ಅಂತ ಹೇಳ್ಕೊಂಡು ಇವ್ರ ಮೇಲೆ ಆರೋಪ ಮಾಡ್ತಾರಂತೆ. ನೋಡಿ ಎಂಥ ಎಂಥ ದುರ್ಬುದ್ಧಿ. ವಿದ್ಯಾರ್ಥಿನಿಯರು ಒಂದು ಬೆಡ್ಡಲ್ಲಿ ಎರಡು ಜನ ಮಲಗುದು ವೀಕ್ಷಕರೇ, ಒಂದು ಬೆಡ್ಡಲ್ಲಿ ಎರಡು ಜನ ಮಲಗಬೇಕಂತೆ. ಮತ್ತೆ ರಾತ್ರಿ ಹತ್ತು ಗಂಟೆಗೆ ಕರೆಂಟ್ ಆಫ್, ಅಂದರೆ ಸ್ಟಡಿ ಯಾರಿಗೂ ಕೂಡ ಮಾಡ್ಲಿಕ್ಕೆ ಕೊಡೋದಿಲ್ಲ ಹತ್ತು ಗಂಟೆ ನಂತರ. ನೋಡಿ, ಇವತ್ತು ವಿದ್ಯಾರ್ಥಿಗಳು ಒಂದರಿಂದ ಎರಡು ಗಂಟೆ ರಾತ್ರಿ ಕೂತ್ಕೊಂಡು ಅಭ್ಯಾಸ ಮಾಡ್ತಾರೆ. ಹೇಗೆ ಎಕ್ಸಾಮ್ ಟೈಮಲ್ಲಿ ಬೆಳಿಗ್ಗೆ ಮತ್ತೆ ಐದು ಗಂಟೆಗೆ ಹೇಳ್ತಾರೆ, ಮತ್ತೊಂದು ತಾಸು ಅಭ್ಯಾಸ ಮಾಡ್ತಾರೆ. ಯಾಕಂದರೆ ಸ್ವಲ್ಪ ಮೈಂಡಲ್ಲಿ ಹೋಗ್ಬೇಕಂತ ಹೇಳ್ಕೊಂಡು. ಇವ್ರು ಹತ್ತು ಗಂಟೆಗೆ ಲೈಟ್ ಆಫ್ ಮಾಡಿದ್ರೆ ಕರೆಂಟ್ ಬಿಲ್ ಬರ್ತದಂತೆ. ನೋಡಿ, ಇವರು ತಮ್ಮ ಪಗಾರಿಂದ, ತಮ್ಮ ಏನು ಸಂಬಳ ಇದೆ ಅಲ್ಲ, ಮಂತ್ಲಿ ಸಂಬಳ ಬರ್ತದಲ್ಲ ಇವರಿಗೆ, ಆ ಸಂಬಳದಿಂದ ಕರೆಂಟ್ ಬಿಲ್ ತುಂಬ್ತಾರಂತೆ ಇವರು. ಎಂತ ಏನು ಹೇಳೋದು ವೀಕ್ಷಕರೇ, ನೀವೇ ಹೇಳಿ ಇವ್ರಿಗೆ ಏನು ಹೇಳ್ಬೇಕಂತ ಕಾಮೆಂಟ್ಸ್ ಮೂಲಕ ಹೇಳಿ ನನಗೆ ಈ ವಿಡಿಯೋದಲ್ಲಿ. Thank you ವೀಕ್ಷಕರೇ.